Hello everyone, welcome back to my channel Dhanya vlogs Kannada. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಇದು ವ್ಲಾಗ್ ಬಂದುಬಿಟ್ಟು ಲಾಸ್ಟ್ ಮಂತಿಂದು ಅಂತ ಹೇಳಿದರೆ ನವೆಂಬರ್ ಟ್ವೆಂಟಿ ನೈನ್ತಿಂದು ಸತ್ಯನಾರಾಯಣ ಪೂಜೆ ಇತ್ತು ಅಜ್ಜಿ ಮನೇಲಿ. ಹಾಗಾಗಿ ಹೋಗೋಣ ಅಂತ ಹೇಳಿಬಿಟ್ಟು ಬಂದ್ವಿ. ನಾವು ಹಿಂದಿನ ದಿನವೇ ಬಂದಿದ್ವಿ ಅಜ್ಜಿ ಮನೆಗೆ. ಹಾಗಾಗಿ ಒಂದು ವ್ಲಾಗ್ನ ಮಾಡೋಣ ಅಂತ ಹೇಳಿಬಿಟ್ಟು ನಾನು ರೆಕಾರ್ಡಿಂಗ್ನ ಸ್ಟಾರ್ಟ್ ಮಾಡಿದೆ. ಈಗ ಒಂದು ಅಜ್ಜಿ ಮನೆಯಿಂದ ಬಂದುಬಿಟ್ಟೆಲ್ಲ ಫಿಫ್ಟೀನ್ ಡೇಸ್ ಆಗಿದೆ. ಸ್ವಲ್ಪ ನಾನು ಗ್ಯಾಪ್ನ ತೊಗೊಂಡ್ಬಿಟ್ಟು ವ್ಲಾಗ್ನ ಎಡಿಟ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಜ್ಜಿ ಮನೇಲಿ ಪೂಜೆ ಇದ್ದಿದ್ದರಿಂದ ಎಲ್ಲರೂ ಸೇರ್ಕೊಂಡಿದ್ವಿ. ಕಸಿನ್ಸು, ನಮ್ಮ ದೊಡ್ಡಮ್ಮ, ಚಿಕ್ಕಮ್ಮ, ಆಂಟಿದಿರು ಎಲ್ಲರೂ ಇದ್ವಿ. ಹಾಗಾಗಿ ದೇವ್ರ ಪೂಜೆಗೆ, ಸತ್ಯನಾರಾಯಣ ಪೂಜೆಗೆ ತುಂಬಾ ಹೂ ಬೇಕಾಗುತ್ತೆ. ತುಂಬಾ ಬರೆದಿದ್ರು. ಹಾಗಾಗಿ ರೆಡಿ ಹಾರಗಳನ್ನ ತೊಗೊಂಡ್ರೆ ಕಾಸ್ಟ್ ಜಾಸ್ತಿ ಬೀಳುತ್ತೆ ಅಂತ ಹೇಳಿಬಿಟ್ಟು ನಮ್ಮ ಆಂಟಿ ಬ್ಯಾಂಗ್ಳೂರಿಂದ ಬಿಡಿ ಹೂವನ್ನೇ ತಗೊಬಂದಿದ್ರು. ಅದನ್ನೆಲ್ಲ ನಾವು ಪೋಣಿಸ್ತಾ ಕೂತಿದ್ವಿ. ಹಾಗೆ ಇವರು ಇನ್ನೊಬ್ಬರು ಆಂಟಿ, ಅವರು ಚಪಾತಿನೆಲ್ಲ ಬಿಸಿ ಮಾಡ್ತಾಯಿದ್ರು ಮಾಡುವಾಗ ಮಕ್ಳಿಗೆ ತಿನ್ನಿಸೋದಕ್ಕೆ ಅಂತ ಹೇಳ್ಬಿಟ್ಟು ಒಲೆ ಮೇಲೆ ಇಟ್ಬಿಟ್ಟು ಹಾಗೆ ಒತ್ತೋಗಿಸ್ಬಿಟ್ಟಿದ್ರು. ಅದನ್ನ ಕೂಡ ತೋರಿಸ್ತಾ ಇದ್ರು. ನಾವು ಒಂದು ಮೂರು ಜನ ಕೂತ್ಕೊಂಡ್ಬಿಟ್ಟು ಹೂನ ಕಟ್ತಾ ಇದ್ವಿ. ಹೂ ಕಟ್ಟೋದಂತೂ ತುಂಬಾ ಖುಷಿ ಆಯಿತು. ನಾನು ಒಂದು ಸಲ ಕೂಡ ಹೂ ಕಟ್ಟಿರಲಿಲ್ಲ, ಇದೇ ಫಸ್ಟ್ ಟೈಮು ಕಟ್ಟೋದು ಅಂತ ಹೇಳಿದರೆ ಈ ಥರ ಎಲ್ಲ ಹೂನ ಜೋಡಿಸ್ಕೊಂಡ್ಬಿಟ್ಟು ಪೋಣಿಸೋದು ದಾರದಿಂದ. ಇದು ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ. ಕಟ್ಟೋ ಹೂಕ್ಕಿಂತ ಈ ಥರ ಪೋಣಿಸೋ ಹೂನೇ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಅಂತ ಅನಿಸುತ್ತೆ. ನೋಡೋದಕ್ಕೆ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ. ಇದು ದೇವ್ರ ಫೋಟೋಗಳಿಗೆ, ಅಜ್ಜಿ ತಾತನ ಫೋಟೋಗೆ ಮತ್ತು ಇನ್ನು ನಮ್ಮ ಅಜ್ಜಿ ಫೋಟೋಗೆ ಎಲ್ಲದಕ್ಕೂ ಹಾಕೋದಕ್ಕಾಗುತ್ತೆ ಅಂತ ಹೇಳಿಬಿಟ್ಟು ಕಟ್ತಾ ಇದ್ವಿ. ಹಾಗೆ ಈ ಥರ ಆಂಟಿ ಇದ್ದವರು ಹೂನ ಕಟ್ತಾ ಇದ್ದಾರೆ, ನಾವೆಲ್ಲ ಪೋಣಿಸ್ತಾ ಇದ್ವಿ. ಇನ್ನೊಬ್ರು ಆಂಟಿ ಇದ್ದವರು ಕಟ್ತಾ ಇದ್ರು. ಇದು ದೇವ್ರ ಪೂಜೆಗೆಲ್ಲ ಬೇಕಾಗುತ್ತೆ ಅಂತ ಹೇಳಿಬಿಟ್ಟು ಅವ್ರು ಕಟ್ತಾಯಿದ್ರು. ಹೀಗೆ ಕೆಲಸದಲ್ಲಿ ಬ್ಯುಸಿಯಾಗಿದ್ವಿ, ಒಬ್ಬರು ಕೆಲಸದಲ್ಲಿ ಒಬ್ಬರು. ಅವರು ನಮ್ಮ ತಾತ. ಹಾಗೆ ಇನ್ನೊಬ್ಬರು ಆಂಟಿ ಇದ್ದವರು ಮಕ್ಕಳಿಬ್ರಿಗೂ ಊಟ ತಿನ್ನಿಸ್ತಾ ಇದ್ರು. ನಾವೆಲ್ಲ ಬ್ಯುಸಿ ಇದ್ವಿ ಎಲ್ಲ. ಹಾಗಾಗಿ ಅವರು ಮಕ್ಕಳನ್ನ ನೆಗ್ಲೆಕ್ಟ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಚಪಾತಿ ಮಾಡಿಬಿಟ್ಟು ತಿನ್ನಿಸ್ತಾ ಇದ್ರು. ಒಂದು ದೊಡ್ಡವನಿದ್ದವನು ಆಂಟಿ ಮಗ, ಇನ್ನೊಬ್ಬ ಚಿಕ್ಕವನು ನನ್ನ ಮಗ. ಆ ಕಡೆ ಈ ಕಡೆ ಅಂತ ಹೇಳ್ಬಿಟ್ಟು ಆಟ ಆಡಿಕೊಂಡು ಊಟ ಎಲ್ಲ ಮಾಡಿಕೊಂಡ್ರು. ಹಾಗೆ ಊಟ ಎಲ್ಲ ಮಾಡ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಜನ ಎಲ್ಲ ಮಲ್ಕೊಂಡ್ರು. ನಾವು ಮೆಹಂದಿ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ, ನಾನು ಮತ್ತು ನನ್ನ ತಂಗಿ ಆಂಟಿದಿರೆಲ್ಲ. ಹಾಗಾಗಿ ನಾನು ಊಟ ಮಾಡ್ತಾನೆ ಮೆಹಂದಿ ಹಾಕಿಸ್ಕೊಳ್ತಾ ಇದ್ದೆ ನನ್ನ ತಂಗಿ ಜೊತೆ. ತುಂಬಾ ಚೆನ್ನಾಗಿ ಹಾಕ್ತಾಳೆ ಮೆಹಂದಿನ. ಏನು ಕ್ಲಾಸಸ್ಗೇನು ಹೋಗಿಲ್ಲ ಮೆಹಂದಿ ಕ್ಲಾಸು, ಬಟ್ ತುಂಬಾ ಚೆನ್ನಾಗಿ ಹಾಕ್ತಾಳೆ. ಇವಳು ಸೆಕೆಂಡ್ ಪಿ ಯು ಓದ್ತಾ ಇದ್ದಾಳೆ. ಹಾಗೆ ಇವಳ ತಂಗಿ ಫಸ್ಟ್ ಪಿ ಯು ಓದ್ತಾ ಇದ್ದಾಳೆ. ಇವಳು ಮೆಹಂದಿ ಹಾಕೊಡ್ತಾ ಇದ್ಲು, ಹಾಗೆ ನೋಡ್ತಾ ಊಟ ಮಾಡ್ತಾ ಇದ್ದೆ. ಪಾಪು ಕೂಡ ಅಲ್ಲೇ ಇದ್ದೋನು ನೋಡ್ತಾ ಇದ್ದ. ಅವನಿಗೆ ಕೂಡ ಈ ಥರ ಮೆಹಂದಿ ಹಚ್ಚಿಸ್ಕೊಳ್ಳೋದು ಅಂದ್ರೆಲ್ಲ ಇಷ್ಟಪಡ್ತಾನೆ. ಅಂದರೆ ನಾನು ಏನು ಮಾಡ್ತೀನಿ ಅದೆಲ್ಲ ಅವನಿಗೂ ಬೇಕು, ನಾನು ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಆಸೆ ಪಡ್ತಾನೆ. ಹಾಗೆ ನಾನು ಊಟ ಮಾಡ್ತಿದ್ನಲ್ಲ, ಹಾಗೆ ಅವನು ಒಂದು ಸ್ವಲ್ಪ ಅನ್ನನ ತೊಗೊಂಡ್ಬಿಟ್ಟು ತುನ್ ತಿಂತಾ ಇದ್ದ. ನೈಟ್ ಆಗಲೇ ಟೈಮ್ ಬಂದುಬಿಟ್ಟು ಒಂದು eleven forty five twelve o'clock ಆಗ್ತಾ ಬಂದಿತ್ತು. ಹಾಗೆ ಅವನು ನನಗೂ ಬೇಕು ಅಂದ್ನಲ್ಲ, ಹಾಗಾಗಿ ಆಂಟಿ ಇದ್ದವರು ಅವನ್ನ ಕೂರಿಸ್ಕೊಂಬಿಟ್ಟು ಇನ್ನು ಡಿಸ್ಟರ್ಬ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಅವನಿಗೆ ಒಂದು ಸ್ವಲ್ಪ ಮೆಹಂದಿ ಹಾಕೊಟ್ರು ಎರಡು ಕೈಗೂ. ಎಷ್ಟು ಸೈಲೆಂಟಾಗಿ ಕೂತ್ಕೊಂಡ್ಬಿಟ್ಟು ಹಾಕಿಸ್ಕೊಳ್ತಾ ಇದ್ದ ಅಂದರೆ ಅಷ್ಟು ಚೆನ್ನಾಗಿ ಕೂತ್ಕೊಂಡು ಹಾಕಿಸ್ಕೊಳ್ತಾ ಇದ್ದ. ಹಾಗೆ ಮೆಹಂದಿ ಎಲ್ಲ ಹಾಕಿಸ್ಕೊಂಡಿದ್ದಾದ್ಮೇಲೆ ಅವನು ಕೈನ ಒಂದು ಸ್ವಲ್ಪ ಹಿಂಗೆ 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 ಇಟ್ಕೊಂಡ್ಬಿಟ್ಟು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಓಡಾಡ್ಕೊಂಡ್ಬಿಡ್ತಿದ್ದ.
ಹಾಗೆ ಅದನ್ನ ಕೈ ತೊಳಸ್ಕೊಬಂದ್ಬಿಟ್ಟು ಅವನಿಗೆ ಸ್ವಲ್ಪ ಕುಡಿಯೋಕ್ಕೆ ನೀರೆಲ್ಲ ಕೊಟ್ಟರು, ಮಲ್ಕೊಂಡ್ಲಿ ಬೇಗ ಅಂತ ಹೇಳ್ಬಿಟ್ಟು. ನಮ್ಮದು ಮೆಹಂದಿ ಮುಗಿತಾ ಬಂದಾಗ ಟೈಮ್ ಆಗಲೇ ಹನ್ನೆರಡೂವರೆ ಆಗ್ತಾ ಬಂದಿತ್ತು. ಆಲ್ಮೋಸ್ಟ್ ಒಂದು ಅರ್ಧ ಜನ ಮಲಗಿದ್ರು, ಇನ್ನೊಂದು ಅರ್ಧ ಜನ ಎತ್ಕೊಂಡ್ಬಿಟ್ಟು ಇದು ಮಾಡ್ತಾಯಿದ್ವಿ. ಹಾಗೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಮತ್ತೆ ಯಾವುದೋ ಕ್ಲಿಪ್ಪಿಂಗ್ಸ್ನ ತೊಗೊಳೋದಕ್ಕಾಗಿಲ್ಲ ಆಗಲಿಲ್ಲ, ಟೈಮ್ ಇರಲಿಲ್ಲ ಅಂತ ಬಿಟ್ಟು. ಇದು ಫುಲ್ಲು ಡ್ರೈ ಆಗಿತ್ತು, ಮೆಹಂದಿ ಕಲರ್ ಅಂತೂ ಸಖತ್ತಾಗಿ ಬಂದಿತ್ತು. ಹಾಗೆ ಸತ್ಯನಾರಾಯಣ ಪೂಜೆಗೆ ಬಂದುಬಿಟ್ಟು ಅವರು ಭಟ್ರು ಬಂದುಬಿಟ್ಟು ಅದಕ್ಕೆ ಏನೇನೆಲ್ಲ ಬೇಕು ಅದನ್ನೆಲ್ಲ ರೆಡಿ ಮಾಡಿಕೊಂಡ್ರು. ಅವರು ಕೂಡ ಬೇಗನೆ ಬಂದಿದ್ದರು. ಅವರೊಂದು ಸೆವೆನ್ ಓ ಕ್ಲಾಕಿಗೆ ಹಾಗೇನೆ ಬಂದರು. ನಾವು ಕೂಡ ರೆಡಿಯಾಗಿದ್ದು ಲೇಟ್ ಆಯ್ತು ಇವತ್ತು. ಅವರು ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಹಾಗೆ ನನ್ನ ತಂಗಿ ತುಳರು ಕೆಳಗಡೆ ಒಂದು ಚಿಕ್ಕದಾಗಿ ರಂಗೋಲಿ ಕೂಡ ಹಾಕ್ತಾಯಿದ್ಲು. ಅಲ್ಲಿ ನಕ್ಷತ್ರ ಥರ ರಂಗೋಲಿ ಹಾಕಿ ಅಂತ ಹೇಳಿದರು. ಹಾಗೆಯೇ ಸತ್ಯನಾರಾಯಣ ಪೂಜೆಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿಕೊಟ್ರು. ಅದನ್ನ ತುಂಬಾ ಚೆನ್ನಾಗಿ ಫೋಟೋಗೆಲ್ಲ ಅಲಂಕಾರ ಮಾಡಿದ್ದು, ಫುಲ್ಲು ಹೂವಿಂದನೇ ತುಂಬಿ ಇಟ್ಟಿದ್ರು. ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವರು. ಹಾಗೆ ಪಾಪು ಇದನ್ನು ದೇವರಿಗೆಲ್ಲ ಅಡ್ಬಿಟ್ಬಿಟ್ಟು ನಮಸ್ಕಾರ ಮಾಡ್ಕೊಳ್ತಾ ಇದ್ದ. ಹಾಗೆ ಎಲ್ಲರೂ ಕೂಡ ರೆಡಿ ಆದ್ವಿ. ಹಾಗೆ ಇವತ್ತು ಸತ್ಯನಾರಾಯಣ ಪೂಜೆ ಇತ್ತಲ್ಲ, ಇದಕ್ಕೆ ಅಂತ ಹೇಳ್ಬಿಟ್ಟು ನಾವು ತುಂಬ ಜನನ ಏನು ಇನ್ವೈಟ್ ಮಾಡಿರಲಿಲ್ಲ. ನಾವು ಅಮ್ಮ, ಅವ್ರ ಅಕ್ಕ ತಂಗಿದಿರು, ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು, ಹೀಗೆ ಬರೀ ಮನೆ ಮಟ್ಟಿಗೆ ಮಾತ್ರ ಇನ್ವೈಟ್ ಮಾಡಿಬಿಟ್ಟು ಪೂಜೆನ ಮಾಡ್ಕೊಂಡ್ವಿ. ಒಂದು ಮೂವತ್ತರಿಂದ ನಲ್ವತ್ತು ಜನ ಆಗಿದ್ವಿ ಅಷ್ಟೇ. ತುಂಬ ಜನ ಆದರೆ ಮೇಂಟೈನ್ ಮಾಡೋದು ಕೂಡ ರಿಸ್ಕ್ ಆಗುತ್ತೆ ಅಂತ ಹೇಳಿಬಿಟ್ಟು ಒಂದು ಚಿಕ್ಕದಾಗಿ ಮನೆ ಮಟ್ಟಿಗೆ ಮಾತ್ರ ಸತ್ಯನಾರಾಯಣ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾಡ್ಕೊಂಡ್ವಿ. ಪೂಜೆ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಾಯಿತು. ಹೂವಿನ ಅಲಂಕಾರ ಎಲ್ಲದನ್ನೂ ತುಂಬಾ ಚೆನ್ನಾಗಿ ಮಾಡಿದರು. ಹಾಗೆ ಸಿಂಪಲ್ಲಾಗಿ ದೇವ್ರ ಫೋಟೋಗಳನ್ನ ಕೂಡ ಪೂಜೆ ಮಾಡ್ಕೊಂಡಿದ್ವಿ, ದೇವ್ರ ಮನೇನ. ಹಾಗೆ ಪಾಪು ಮತ್ತು ಅಜ್ಜ ಇದ್ದರು ಮಾತಾಡ್ತಾಯಿದ್ರು. ಅವನಿಗೆ ಒಟ್ರಾಸಿ ಹೊರಗಡೆ ಹೋಗಬೇಕು, ಹೊರಗಡೆ ಯಾರು ಹೋಗ್ತಾರೋ ಅವ್ರ ಜೊತೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ರೆಡಿಯಾಗಿರ್ತಾನೆ. ಒಳಗಡೆ ಕೂರೋದು ಅಂತ ಹೇಳಿದರೆ ಅವನಿಗೆ ಇಷ್ಟನೇ ಆಗಲ್ಲ. ಹಾಗೆ ಇವರೆಲ್ಲ ನಮ್ಮ ಆಂಟಿದಿರ ಮಕ್ಕಳು. ತುಂಬ ಜನ ನಮ್ಮ ಫ್ಯಾಮಿಲಿ ಬರೀ ಹೆಣ್ಮಕ್ಳೇ ಜಾಸ್ತಿ. ಸೊ ಎಂಜಾಯ್ ಮಾಡೋದಕ್ಕೆ ತುಂಬಾ ಚೆನ್ನಾಗಾಗಿರುತ್ತೆ. ಹಾಗೆ ಇವ್ರು ಬಂದುಬಿಟ್ಟು ನಮ್ಮ ಅಜ್ಜ ಇದ್ದಾರಲ್ಲ, ಅವರ ಅಪ್ಪ ಅಮ್ಮ. ಹಾಗೆ ಇವ್ರು ಬಂದುಬಿಟ್ಟು ನಮ್ಮ ಅಜ್ಜಿ. ಅಜ್ಜಿ ತೀರೋಗ್ಬಿಟ್ಟು ಸ್ವಲ್ಪ ವರ್ಷ ಆಗ್ತಾ ಬಂತು. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ, ನಾವು ಕೂಡ ಕಂಕಣ ಕೂಡ ಕಟ್ಟಿಸ್ಕೊಂಡ್ವಿ.
ದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋ ದಕ್ಷಿಣ ದಿಗ್ಭಾಗೆ ಶ್ರೀಶೈಲಸ್ಯಾಂ ಪಶ್ಚಿಮಾ ಪ್ರದೇಶೆ ಕರ್ನಾಟಕ ದೇಶೆ ವ್ಯಾವಹಾರಿಕ ಚಾಂದ್ರಮಾನೇನ ಶಾಲೆ ವಾಹನ ಶಕೆ ಪ್ರಭವಾದೇ ಷಷ್ಠಿ ಸಂವತ್ಸರಾಣ ಮಧ್ಯೆ ಹೇಳ್ಕೊಟ್ಟಂಗೇಳಿ ಎಲ್ರೂ. ಸ್ವಸ್ತಿ ಶ್ರೀ ವಿಜಯ ಅಭ್ಯುದಯ ಶ್ರೀಮಂದೃಪ ಶಾಲಿವಾಹನ ಶಕ ವರ್ಷಗಳು ಸಾವಿರದ ಒಂಬೈನೂರ ನಲವತ್ತಾರನೇ ವರ್ತಮಾನಕ್ಕೆ ವರ್ತಿಷ್ಯಮಾನಕ್ಕೆ ಸಲ್ಲುವ ಶ್ರೀ ಕ್ರೋಧಿನಾಮ ಸಂವತ್ಸರೆ ದಕ್ಷಿಣಾಯಿನೆ ಕಾರ್ತೀಕ ಮಾಸೆ ಕೃಷ್ಣ ಪಕ್ಷೆ ಶುಭ ನಕ್ಷತ್ರೆ ಶುಭಯೋಗೆ ಶುಭಕರಣೆ ಏವಂ ಗುಣ ವಿಶೇಷಣ ವಿಶಿಷ್ಟಿತಾಯ ಅಸ್ಯಾಂ ಶುಭತಿಥೋ ದುರಿತ ಅಕ್ಷಯ ದ್ವಾರ ಶ್ರೀ ಪಾರ್ವತಿ ಪರಮೇಶ್ವರ
ಇಂದ್ರೇಶ್.
ನಂದಿನಿ ನಾಮಧೇಯಸ್ಯ ಇಂದ್ರೇಶ್ ನಾಮಧೇಯಸ್ಯ ಯಶಸ್ವಿನಿ ನಾಮಧೇಯಸ್ಯ ತೀರ್ಥ ನಾಮಧೇಯಸ್ಯ
ಯಶಸ್ವಿನಿ ತೀರ್ಥ.
ಇವರೆಲ್ಲರ ಸಹ ಕುಟುಂಬ ವರ್ಗಸ್ಯ ಹೇಳಿ ಮಮ ಸಹ ಕುಟುಂಬ ವರ್ಗಸ್ಯ ಕ್ಷೇಮ ಸ್ಥೈರ್ಯ ಧೈರ್ಯ ವೀರ್ಯ ವಿಜಯ ಅಭಯ ಆಯುಹು ಆರೋಗ್ಯ ಅಭಿವೃದ್ಧ್ಯರ್ಥಂ.
ಪೂಜೆ ಎಲ್ಲ ಮುಗಿಯೋ ತನಕ ಸುಮ್ಮನೆ ಇದ್ದೆ ಇದ್ದ ಲಾಸ್ಟಿಗೆ ಒಂದು ಸ್ವಲ್ಪ ಅಳ್ಳೋದಿಕ್ಕೆ ಸ್ಟಾರ್ಟ್ ಮಾಡಿದೆ. ಅಂದರೆ ಕುತ್ಕೊಂಡು ತುಂಬ ಹೊತ್ತಾಯ್ತಲ್ಲ, ಹಾಗಾಗಿ ಆಮೇಲೆ ಎತ್ಕೊಂಡ್ಬಿಟ್ಟು ಹೊರಗಡೆ ಕರ್ಕೊಬಂದೆ. ಹಾಗೆ ಒಂದು ಪುಟ್ಟದಾಗಿ ಮನೆ ಮುಂದೆ ನಾನೇ ರಂಗೋಲಿ ಕೂಡ ಹಾಕಿದ್ದೆ. ಚೆನ್ನಾಗಿ ಕಾಣಿಸ್ತಾ ಇತ್ತು ಮುಂದ್ಗಡೆ. ಪುಟ್ಟದಾಗೇನಿಲ್ಲ, ಒಂದು ಸ್ವಲ್ಪ ದೊಡ್ಡದಾಗೆ ಹಾಕಿದ್ದೆ ರಂಗೋಲಿ. ಮನೆ ಮುಂದೆ ಸ್ವಲ್ಪ ಜಾಸ್ತಿನೇ ಜಾಗ ಇತ್ತು. ಹಾಗೆ ಹೊರಗಡೆ ಕರ್ಕೊಬಂದ್ಬಿಟ್ಟು ಪಾಪು ಜೊತೆ ಒಂದು ಸ್ವಲ್ಪ ಹೊತ್ತು ಆಟ ಆಡಿದ್ವಿ. ಅವನು ಕೂಡ ಆ ಕಡೆ ಈ ಕಡೆ ಅಂತ ಹೇಳಿಬಿಟ್ಟು ಆಟ ಆಡ್ಕೊಳ್ತಾ ಇದ್ದ. ಸ್ವಲ್ಪ ಹೊತ್ತು ಹೊರಗಡೆ ಆಟ ಆಡಿಸಿದ್ದಾದ್ಮೇಲೆ ಅವನ್ನ ಮತ್ತೆ ಒಳಗಡೆ ಕರ್ಕೊಬಂದೆ. ಪೂಜೆ ನಡೆಯುವಾಗ ಹೊರಗಡೆ ಏನಿರೋದು ಅಂತ ಹೇಳಿಬಿಟ್ಟು. ಅಷ್ಟೊತ್ತಿಗೆ ಪೂಜೆ ಒಂದು ಸ್ವಲ್ಪ ಮುಗಿತಾನೆ ಬಂದಿತ್ತು. ಒಂದು ಎರಡರಿಂದ ಮೂರು ಗಂಟೆ ಪೂಜೆ ಮಾಡಿಕೊಟ್ರು, ಅಷ್ಟೊತ್ತು ತನಕ ಮಾಡಿದರು ಅಂತ ಹೇಳಿದ್ರೆ ತುಂಬಾ ನೀಟಾಗಿ ಕತೆ ಎಲ್ಲ ಹೇಳಿಬಿಟ್ಟು ಚೆನ್ನಾಗಿ ಮಾಡಿಕೊಟ್ರು. ಈ ಥರ ಪೂಜೆ ನಮ್ಮ ಫ್ಯಾಮಿಲಿಲಿ ಮಾಡಿಸ್ಬಿಟ್ಟು ತುಂಬಾ ದಿನ ಆಗಿತ್ತು. ನಾವು ತುಂಬಾ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಪೂಜೆ ಎಲ್ಲ ಚೆನ್ನಾಗಾಯಿತು. ವಿಡಿಯೋದಲ್ಲಿ ಎಲ್ಲರನ್ನೂ ಕವರ್ ಮಾಡೋದಕ್ಕೆ ಕೂಡ ಆಗಿಲ್ಲ. ಒಳಗಡೆ ಎಷ್ಟು ಜನ ಇದ್ದರು ಒಂದು ಸ್ವಲ್ಪ ಜನನ ಮಾತ್ರ ವೀಡಿಯೋ ಮಾಡ್ಕೊಂಡಿದ್ದು, ಹೊರಗಡೆ ಎಲ್ಲ ಹೋಗ್ಬಿಟ್ಟು ಮಾಡಲಿಲ್ಲ. ಹೊರಗಡೆ ಕೂಡ ಗೆಸ್ಟೆಲ್ಲ ಬಂದಿರಲ್ಲ, ಅವರೆಲ್ಲ ಕೂತ್ಕೊಂಡಿದ್ರು. ಫ್ಯಾಮಿಲಿಯವರೆಲ್ಲ ಒಳಗಡೆನೆ ಕೂತಿದ್ವಲ್ಲ, ಹಾಗಾಗಿ ಒಳಗಡೆ ಯಾರಿದ್ರು ಅವ್ರು ಮಾತ್ರ ವೀಡಿಯೋದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಹಾಗೆ ಹೊರಗಡೆ ಇದ್ದವ್ರದ್ದೆಲ್ಲ ರೆಕಾರ್ಡೇ ಮಾಡಿಲ್ಲ. ಅಂದರೆ ಹೊರಗಡೆ ಹೋಗ್ಬಿಟ್ಟು ಅಂತ ಹೇಳಿದ್ರೆ ಈ ಪೂಜೆಯಲ್ಲಿ ನಾವು ಇನ್ವಾಲ್ವ್ ಆಗಿರುವಾಗ ಮತ್ತೆ ಮೊಬೈಲ್ ಎತ್ಕೊಂಡು ಹೋಗ್ಬಿಟ್ಟು ಹೊರಗಡೆ ಎಲ್ಲ ವೀಡಿಯೋ ಮಾಡೋದು ಕಷ್ಟ ಅಂತ ಅನಿಸುತ್ತೆ. ಹಾಗೆ ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು. ಎಲ್ಲರೂ ಒಳಗಡೆನೇ ಇದ್ವಿ. ಹಾಗೆ ಅಡುಗೆ ಕೂಡ ಮಾಡಿದ್ರು ಮನ್ ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು ಮನೆಯಲ್ಲೇ ಮಾಡಿದ್ದು, ಹೊರಗಡೆಯಿಂದ ಏನೂ ತರಿಸಿರಲಿಲ್ಲ. ಸತ್ಯನಾರಾಯಣ ಪೂಜೆ ಮಾಡಿಸಿದ ದಿನ ಮನೆಯಲ್ಲೇ ಅಡುಗೆ ಮಾಡಿಸ್ಬಿಟ್ಟು ಅನ್ನ ಪ್ರಸಾದ ಮಾಡಿದರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ಹೇಳ್ತಾರೆ ಎಲ್ಲರೂ. ಹಾಗಾಗಿ ನಾವು ಕೂಡ ಮನೆಯಲ್ಲೇ ಅನ್ನನ ಅಂದರೆ ಅಡುಗೆನ ಮಾಡಿಸಿದ್ವಿ, ಏನೇನು ಬೇಕು ಅಂತ ಹೇಳಿಬಿಟ್ಟು.
ಎಂದೆಂದು ಸ್ಥಿರವಾಗಿ ನೀನಿಲ್ಲಿರು, ನಮ್ಮಲ್ಲೇ ಒಂದಾಗಿ ಜೊತೆಯಾಗಿರು, ಕಾಪಾಡು ಶ್ರೀ ಎಂದು ನಾ ಬೇಡೆನೋ, ಧನ ಕನಕ ಬೇಕೆಂದು ನಾ ಕೇಳೆನೋ, ಈ ಮನೆಯು ನೀನಿರುವ ಗುಡಿಯಾಗಲಿ, ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಲಿ, ಕಾಪಾಡು ಶ್ರೀ ಸತ್ಯನಾರಾಯಣ ನಾರಾಯಣ. ಕರುಣಾಳೋ ನೀಯನ್ನ ಕಾಪಾಡಿದೆ, ಬರಿದಾದ ಮಡಿಲನ್ನು ನೀ ತುಂಬ.
ಹಾಗೆ ಪೂಜೆ ಎಲ್ಲ ಮುಗಿದ್ಮೇಲೆ ನೈವೇದ್ಯ ರೆಡಿ ಮಾಡಿರ್ತಾರಲ್ಲ, ನೈವೇದ್ಯನ ಅವರು ಭಟ್ರುಗಳು ಬಂದಿರ್ತಾರಲ್ಲ ಅವರೇ ರೆಡಿ ಮಾಡ್ತಾರೆ. ನಾವೇನು ರೆಡಿ ಮಾಡೋದಿರೋದಿಲ್ಲ. ಅಂದರೆ ಯಾವುದೇ ಸತ್ಯನಾರಾಯಣ ಪೂಜೆ ಮಾಡಿಸಿದ್ರು ಕೂಡ ಅದನ್ನು ರೆಡಿ ಮಾಡೋದು ಭಟ್ರೇ ಆಗಿರ್ತಾರೆ. ಹಾಗಾಗಿ ಅವ್ರನ್ನ ರೆಡಿ ಮಾಡಿಬಿಟ್ಟು ಅದನ್ನ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ತಾಯಿದ್ರು. ಎರಡು ಥರದ ಪ್ರಸಾದ ಮಾಡ್ತಾರೆ ಯೂಶ್ವಲಿ ಎಲ್ಲ ಕಡೆಯೂ ಹೀಗೆ ಅಂತ ಅಂದ್ಕೊತೀನಿ. ಪ್ರಸಾದ ಎಲ್ಲ ಇಟ್ಟಾದಮೇಲೆ ಅದು ದೇವರಿಗೆ ಅರ್ಪಿಸ್ತಾಯಿದ್ರು. ನೈವೇದ್ಯ ಎಲ್ಲ ಇಟ್ಟಾದಮೇಲೆ ಮತ್ತಿನ್ನೊಂದು ಸಲ ದೇವರಿಗೆ ಪೂಜೆ ಮಾಡಿಬಿಟ್ಟು ಅದನ್ನ ಅರ್ಪಿಸೋ ಥರ ಇದು ಮಾಡ್ತಾರೆ, ಅಂದರೆ ದೇವರಿಗೆ ಅರ್ಪಿಸಿದ್ವಿ ಅಂತ ಹೇಳಿಬಿಟ್ಟು ಇದು ಮಾಡ್ತಾರೆ. ಹಾಗೆ ಅದು ಪೂಜೆ ಕೂಡ ಮಾಡ್ತಾಯಿದ್ರು. ನಾವು ಕೂಡ ಚಿಕ್ಕ ಮಕ್ಕಳಿರುವಾಗಲೇ ಹೀಗೆ ವೆಯ್ಟ್ ಮಾಡ್ತಾಯಿದ್ವಿ. ಫಸ್ಟು ಪ್ರಸಾದ ಇಟ್ಟ ತಕ್ಷಣ ಫಸ್ಟ್ ಹೋಗ್ಬಿಟ್ಟು ನಿಂತ್ಕೊತಾ ಇದ್ವಿ. ದೇವ್ರದ್ದು ಪೂಜೆ ಆದ ತಕ್ಷಣ ನಮಗೆ ಫಸ್ಟ್ ಕೊಡಲಿ ಅಂತ ಹೇಳಿಬಿಟ್ಟು. ಹಾಗೆ ಮತ್ತು ಲಾಸ್ಟಲ್ಲಿ ಒಂದು ಐದು ಜನ ಸೇರ್ಕೊಂಡ್ಬಿಟ್ಟು ದೇವರಿಗೆ ಆರತಿ ಕೂಡ ಮಾಡಿದರು. ಲಾಸ್ಟಲ್ಲಿರೋರು ನಮ್ಮತ್ತೆ, ಅತ್ತೆ ಅಂತ ಹೇಳಿದರೆ ರತನ್ ಅವರ ಅಮ್ಮ ಬನ್ ಅಮ್ಮ ಅವರು. ಹಾಗೆ ಲಾಸ್ಟಿಗೆ ಪೂಜೆ ಎಲ್ಲ ಮುಗ್ದಿದ್ದಾದಮೇಲೆ ಭಟ್ರಿಗೆ ದಕ್ಷಿಣೆ ಕೂಡ ಇಟ್ಕೊಡ್ತಾರಲ್ಲ, ದಕ್ಷಿಣೆನ ಎಲೆ ಅಡಿಕೆ ಹೂವು ಹಣ್ಣು ಜೊತೆ ಇಟ್ಬಿಟ್ಟು ಕೊಡ್ತಾರೆ. ಹಾಗೆ ಒಂದು ತೆಂಗಿನಕಾಯಿ ಜೊತೆ ಇಟ್ಕೊಟ್ಬಿಟ್ಟು ಅವರ ಆಶೀರ್ವಾದ ಕೂಡ ಪಡ್ಕೊಳ್ತೀವಿ. ಹಾಗೆ ಎಲ್ಲರೂ ಕೂಡ ಅವರ ಆಶೀರ್ವಾದ ಕೂಡ ತೊಗೊಂಡ್ರು. ಇವ್ರು ನಮ್ಮ ಆಂಟಿ ಮತ್ತು ಚಿಕ್ಕಪ್ಪ, ಅಂದರೆ ಅಮ್ಮನ ತಂಗಿ ಇದ್ದಾರೆ ಇವರು. ಹಾಗೆ ಅವ್ರದ್ದು ಪ್ರಸಾದ ಎಲ್ಲ ಕೊಟ್ಬಿಟ್ಟು ಅವರೆಲ್ಲ ಹೋಗಾದ್ಮೇಲೆ ನಾವು ಕೂಡ ಊಟ ಮಾಡ್ಕೊಂಡ್ವಿ. ಲಾಸ್ಟಿಗೆ ಯಾರೆಲ್ಲ ಸ್ವಲ್ಪ ಜನ ಇದ್ವಲ್ಲ, ಒಂದು ಇಪ್ಪತ್ತು ಜನ, ನಾವು ಊಟ ಮಾಡ್ಕೊಂಡ್ವಿ. ಅರ್ಧಕ್ಕೆ ಎಲ್ಲ ಹೋದವರು ತುಂಬ ಜನ ಇದ್ದಾರೆ. ಅಡುಗೆ ಎಲ್ಲ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಹಾಗೆ ನೆಕ್ಸ್ಟ್ ನಾಳೆ ಏನಿದೆ ಅಂದರೆ ಇನ್ನೊಂದು ವ್ಲಾಗ್ನ ಕೂಡ ಅಪ್ಲೋಡ್ ಮಾಡ್ತೀನಿ ಇನ್ನೊಂದು ಟೂ ಡೇಸಲ್ಲಿ. ಅದರಲ್ಲಿ ಎಲ್ಲ ರೀತಿ ಅಂದರೆ ನೆಕ್ಸ್ಟ್ ಡೇ ಆಗದ ಪೂಜೆದು ಎಲ್ಲ ವೀಡಿಯೋ ಇರುತ್ತೆ. ಹಾಗೆ ಅಂದರೆ ದೇವ್ರ ಮನೆ ಕರೆಸ್ತಾ ಇದ್ದೀವಿ, ಅದ್ರದ್ದು ಡೀಟೇಲ್ಸ್ ನಾನು ನೆಕ್ಸ್ಟ್ ವ್ಲಾಗಲ್ಲೇ ಹೇಳ್ತೀನಿ. Thank you for watching.